ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. Welcome to KSOU Distance Education YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಷನಲ್ಲಿ ಇಡಿ. ಸೊ ನಿಮಗೆ KSOUನಲ್ಲಿ ಯಾವುದೇ ಒಂದು ಅಪ್ಡೇಟ್ಸ್ ಆದಲ್ಲಿ ಡೈರೆಕ್ಟ್ ನೋಟಿಫೈ ಆಗುತ್ತೆ. ಮತ್ತು ಇವತ್ತು ಜಾಸ್ತಿ ಏನು ಹೇಳಲಿಕ್ಕೆ ಇದು ಮಾಡಲ್ಲ, ಲಾಂಗ್ ಟೈಮ್ ಎಕ್ಸಾಮ್ಸ್ ಇದೆ, ನಿಮಗೆಲ್ಲ ಓದ್ಕೋಬೇಕು ಅನಿಸುತ್ತೆ. ಸೊ ಶಾರ್ಟ್ ಟೈಮಲ್ಲಿ ಈ ಮಾತನ್ನು ತಿಳಿಸ್ತೇನೆ. ಸೊ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಸೈನ್ಮೆಂಟ್ಸ್ ಅಪ್ಲೋಡ್ ಮಾಡಲಿಕ್ಕೆ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರು. ಸೊ ಡೇಟ್ ಕ್ಲೋಸ್ ಆಗಿದೆ sir, already submit button work ಆಗ್ತಾಯಿಲ್ಲ ಅಂತ ಸುಮಾರು ಕಾಮೆಂಟ್ಸ್ ಎಲ್ಲ ಮಾಡ್ತಿದ್ರು. ಸೊ ಅಂಥ ವಿದ್ಯಾರ್ಥಿಗಳು ಈಗ ಇಲ್ಲಿ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ 30-9-24ರೊಳಗೆ ಸಲ್ಲಿಸಬೇಕು ಅಂತ ಇತ್ತು. ಸೊ ಈಗ 19-10-2024 ಅಂತ ಈ ತಿಂಗಳಿನ 19ಕ್ಕೆ ನಿಮಗೆ ಕೊನೆಯಾಗಿರುತ್ತೆ, ಅಕ್ಟೋಬರ್ 19. ಸೊ ಇಲ್ಲಿ ಯಾವ ಯಾವ ಒಂದು ವಿದ್ಯಾರ್ಥಿಗಳಿಗೆ ಅಂದರೆ 2022-23ನೇ ಸಾಲಿನ ಜುಲೈ ಆವೃತ್ತಿ ಎಲ್ಲ ಸ್ನಾತಕ ಸ್ನಾತಕೋತ್ತರ ಶಿಕ್ಷಣ ಕ್ರಮಗಳ ಪ್ರವೇಶಾತಿ ಪಡೆದಿರುವ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ, ಅಂದರೆ 2023-24, ಸಾರಿ 22-23 ಅವರಿಗೆ ಏನಿದೆ ಸ್ನಾತಕ ಸ್ನಾತಕೋತ್ತರ UG PG ಎರಡೂ ನಾಲ್ಕನೇ ಸೆಮಿಸ್ಟರ್ ಅಪ್ಲೋಡ್ ಮಾಡ್ಬೋದು. ಮತ್ತು 2022-23ನೇ ಸಾಲಿನ ಜನವರಿ ಆವೃತ್ತಿ ಎಲ್ಲ ಸ್ನಾತಕ ಸ್ನಾತಕೋತ್ತರ ಶಿಕ್ಷಣ ಕ್ರಮಗಳ ಪ್ರವೇಶಾತಿ ಪಡೆದಿರುವ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು, ಮತ್ತು 2023-24ನೇ ಸಾಲಿನ ಜುಲೈ ಆವೃತ್ತಿಯ ಎಲ್ಲ ಸ್ನಾತಕ ಸ್ನಾತಕೋತ್ತರ ಪ್ರವೇಶಾತಿ ಪಡೆದಿರುವ ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು, ಅದು CBC semester ವಿದ್ಯಾರ್ಥಿಗಳಿಗೆ ಮಾತ್ರ. ಮತ್ತು ಇಲ್ಲಿ ಸ್ನಾತಕ ವಾರ್ಷಿಕ ಪದ್ಧತಿ ಅಂತ ಕೊಟ್ಟಿದ್ದಾರೆ. 2021-22ನೇ ಸಾಲಿನ ಜನವರಿ ಆವೃತ್ತಿಯಲ್ಲಿ ಸ್ನಾತಕ ಶಿಕ್ಷಣ ಕ್ರಮಗಳಿಗೆ ಪ್ರವೇಶಾತಿ ಪಡೆದಿರುವ ವಿದ್ಯಾರ್ಥಿಗಳು, ಮೂರನೇ ವರ್ಷದ ವಿದ್ಯಾರ್ಥಿಗಳು, ಅಂದರೆ BA ಏನಿದ್ದಾರೆ, ಸೊ BCom ಅವರೆಲ್ಲ ಆ್ಯನ್ಯುವಲ್ ಸ್ಕೀಮ್ ಯಾರು ಬರ್ತೀರೋ ಅವರುಗಳು ಮೂರನೇ ವರ್ಷದ್ದು. 2022-23ನೇ ಸಾಲಿನ ಜನವರಿ ಆವೃತ್ತಿಯ ಶಿಕ್ಷಣ ಕ್ರಮಗಳಿಗೆ ಪ್ರವೇಶಾತಿ ಪಡೆದಿರುವ ಎರಡನೇ ವರ್ಷದ ವಿದ್ಯಾರ್ಥಿಗಳು, ಅಂದರೆ ಜನವರಿ ಅವರು ಸೆಕೆಂಡ್ ಇಯರು, ಮತ್ತು ಫಸ್ಟ್ ಇಯರ್ 2023-24ರಲ್ಲಿ ಜನವರಿ ಏನು ಅಡ್ಮಿಷನ್ ಆಗಿದ್ರಿ ಅವ್ರಿಗೆ ಫಸ್ಟ್ ಇಯರ್ ಕೂಡ ಕೊಟ್ಟಿದ್ದಾರೆ. ಮತ್ತು ಡಿಪ್ಲೊಮಾದವ್ರಿಗೂ ಹಾಗೆ ಕೊಟ್ಟಿದ್ದಾರೆ. ಸೊ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೇನೆ. ಒಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.